ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂತ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮದ ಗುರಿಯಾಗಿ ಬೆಂದು ಹೋದವರ ಕಂಡೆ, ನೀ ಗುರಿಯಾಗಿ ಹೋದವರನ್ನಾರನ್ನು ಕಾಣೆ ಗುಹೇಶ್ವರ. ಈ ಭೂಮಿಯ ಮೇಲೆ ದೇಶವನ್ನೇ ಅಥವಾ ನೆಲವನ್ನೇ ಗುರಿಯಾಗಿಟ್ಟುಕೊಂಡು ಎಷ್ಟೊಂದು ಜನರು ಬದುಕಿ ಕೊನೆಗೆ ಲಯವಾಗಿ ಹೋಗಿದ್ದಾರೆ, ಅಂದರೆ ನಾಶವಾಗಿ ಹೋಗಿದ್ದಾರೆ. ತಮಂದವೇ ಕತ್ತಲೆಗೆ ಗುರಿಯಾಗಿ ಎಷ್ಟೊಂದು ಜನ ಬದುಕಿ ಕೊನೆಗೆ ನಾಶವಾಗಿ ಹೋಗಿದ್ದಾರೆ. ಕಾಮವನ್ನೇ ಮುಖ್ಯ ಗುರಿಯಾಗಿಸಿಕೊಂಡು ಎಷ್ಟೊಂದು ಜನ ಬೆಂದು ಹೋಗಿದ್ದಾರೆ. ಆದರೆ ಗುಹೇಶ್ವರನಿಗಾಗಿ ಅಥವಾ ದೈವ ಸಾಕ್ಷಾತ್ಕಾರಕ್ಕಾಗಿ ಅಥವಾ ಮೋಕ್ಷವನ್ನೇ ಗುರಿಯಾಗಿಟ್ಟುಕೊಂಡು ಶ್ರಮಿಸಿದವರು ಇಲ್ಲಿ ಬಹಳ ವಿರಳ. ಅಂಥವರನ್ನು ನಾನು ಕಂಡಿಲ್ಲ ಎಂದು ಅಲ್ಲಮರು ಇಲ್ಲಿ ಹೇಳುತ್ತಿದ್ದಾರೆ. ಈ ಜಗತ್ತಿನಲ್ಲಿ ಹಣ, ಆಸ್ತಿ, ಬದುಕಿಗಾಗಿ ಅಂದರೆ ತಮ್ಮ ಸ್ವಂತ ಸುಖಕ್ಕಾಗಿ ಶ್ರಮಿಸಿದವರು ಮಾತ್ರ ಇಲ್ಲಿ ಕಾಣುತ್ತೇವೆ ಹೊರತಾಗಿ ದೈವ ಸಾಕ್ಷಾತ್ಕಾರ ಆಗಿ ಶ್ರಮಿಸಿದವರನ್ನು ನಾವೆಲ್ಲೂ ಕಂಡಿಲ್ಲ. ಜನರು ಕ್ಷಣಿಕ ಸುಖಕ್ಕೆ ಬಿದ್ದು ಹೇಡ ಹೆಸರಿನಂತೆ ನಾಶವಾಗುವ ಪರಿವಾರ ತೀವ್ರತೆ ಇದೆ. ದೇಶ, ಅಜ್ಞಾನ, ಅಹಂಕಾರ, ಕಾಮ ಇವುಗಳನ್ನೆಲ್ಲ ಬೆನ್ನತ್ತಿ ಹೋದವರೆಲ್ಲ ಹಾಳಾಗಿ ಹೋದರು. ಅಂದರೆ ದೇವರನ್ನು ಬೆನ್ನತ್ತಿದವರು ಯಾರೂ ಹಾಳಾಗಲಿಲ್ಲ, ಕ್ಷುಲ್ಲಕವಾಗಿ ಸಾಯಲಿಲ್ಲ, ಅವರು ಮೋಕ್ಷ ಸಾಧಿಸಿದರು ಎಂದು ಈ ವಚನ ಹೇಳುತ್ತದೆ. ನಾನು ಭಕ್ತನಾದಡೆ ನೀನು ದೇವನಾದಡೆ, ನೋಡುವೆವೇ ಇಬ್ಬರ ಸಮರಸನೊಂದು ಮಾಡಿ, ಭೂಮಿಯಾಕಾಶವನ್ನೊಂದು ಮಾಡಿ, ಚಂದ್ರ ಸೂರ್ಯರಿಬ್ಬರು ತಾಳವ ಮಾಡಿ ಆಡುವೆ, ಜಡೆಯ ಮೇಲಣ ಗಂಗೆ ನೀನು ಕೇಳ, ತೊಡೆಯ ಮೇಲಣ ಗೌರಿ ನೀನು ಕೇಳ, ಗುಹೇಶ್ವರನೆಂಬ ಲಿಂಗವು ಎನ್ನ ಕೈಯಲ್ಲಿ ಸತ್ತಡೆ, ರಂಡೆಗೂಳನೆಂಬುದು ನಿಮಗೆ ಲೇಸೆ. ನಾನು ಭಕ್ತ ನೀನು ದೇವ ಎಂಬುದು ಭಿನ್ನ ಭಾವವಿದ್ದರೆ ಅದೊಂದು ಪ್ರಾಥಮಿಕ ಸ್ಥಿತಿ. ಆದರೆ ನಾನು ಮತ್ತು ನೀನು ಎರಡೂ ಒಂದೇ ಎಂಬ ಐಕ್ಯ ಸ್ಥಿತಿ. ನಾನು ಎಂಬ ಭಾವ ದೇವನಲ್ಲಿ ಬರಬೇಕು, ಅದೊಂದು ಸಮರಸ ಸ್ಥಿತಿ. ಅಲ್ಲಿ ದೇವ ಭಕ್ತ ಎಂಬ ದ್ವೈತ ಇರುವುದಿಲ್ಲ ಎಂಬುದನ್ನು ಮೊದಲ ಬಾರಿಗೆ ಎರಡು ಸಾಲುಗಳನ್ನು ಹೇಳುತ್ತದೆ. ಇಲ್ಲಿ ಭೂಮಿ ಎಂಬುದು ಜಡವಾದ ದೇಹವನ್ನು, ಆಕಾಶ ಎಂಬುದು ಚೈತನ್ಯಶೀಲವಾದ ಆತ್ಮವನ್ನು ಸಂಕೇತಿಸುತ್ತದೆ. ಹಾಗೆಯೇ ಸೂರ್ಯ ಎಂಬುದನ್ನು ನಮ್ಮ ಪ್ರಾಣದ ಹೊರಮುಖವನ್ನು, ಚಂದ್ರ ಎಂಬುದು ಅದರ ಒಳಮುಖವನ್ನು ಸಂಕೇತಿಸುತ್ತದೆ. ಅಂದರೆ ನಾನು ಭಕ್ತ ನೀನು ದೇವ ಎಂಬ ಭೇದ ನನ್ನಲ್ಲಿದೆ. ನಾವಿಬ್ಬರು ಸಮರಸದಿಂದ ನೋಡಲು ಸಾಧ್ಯವೇ? ಭೂಮಿ ಆಕಾಶವನ್ನು ಒಂದು ಮಾಡಿ ಚಂದ್ರ ಸೂರ್ಯರನ್ನು ಒಟ್ಟುಗೂಡಿಸಿ ಶ್ರುತಿಗೂಡಿಸಿ ಆಡಲು ಸಾಧ್ಯವೇ ಎಂದು ಅಲ್ಲಮರು ಪ್ರಶ್ನಿಸುತ್ತಿದ್ದಾರೆ. ಇಲ್ಲಿ ಜಡೆಯ ಮೇಲಣ ಗಂಗೆ ನಮ್ಮ ಶಿರೋಮಧ್ಯದಲ್ಲಿ ವ್ಯಕ್ತವಾಗುವ ಜ್ಞಾನಶಕ್ತಿಯನ್ನು, ತೊಡೆಯ ಮೇಲಣ ಗೌರಿ ನಮ್ಮ ದೇಹದಲ್ಲಿರುವ ವ್ಯಕ್ತಿ ವ್ಯಕ್ತವಾಗುವ ಕ್ರಿಯಾಶಕ್ತಿಯನ್ನು ಸಂಕೇತಿಸುತ್ತದೆ. ಗುಹೇಶ್ವರನೆಂಬ ಲಿಂಗವು ಎನ್ನ ಕೈಯಲ್ಲಿ ಸತ್ತಡೆ ಎಂಬುದು ಭಕ್ತನೊಳಗೆ ದೇವ ಶಿವ ಮಿಲನವಾಗುವ ದೇವಶಿಲೆಯೊಳಗಿನ ಭಕ್ತ ಮಿಲನವಾಗುವುದನ್ನು ಸೂಚಿಸುತ್ತದೆ. ಅವರಿಬ್ಬರ ಅಭೇದವನ್ನು, ಐಕ್ಯ ಸ್ಥಿತಿಯನ್ನು ಇದು ಸಂಕೇತಿಸುತ್ತದೆ. ಇಲ್ಲಿ ಆತ್ಮ ಮತ್ತು ಶಿವ ಎರಡೂ ಒಂದಾಗುವುದರಿಂದ ಆತ್ಮವನ್ನು ಆಶ್ರಯಿಸಿಕೊಂಡು ಜ್ಞಾನ ಶಕ್ತಿ ಅಂದರೆ ಗಂಗೆ, ಕ್ರಿಯಾಶಕ್ತಿಯಾಗಿ ಗೌರಿ, ಅವು ಆಶ್ರಯದಾತ ಅಳಿದುದರಿಂದ ಅಂದರೆ ಅವು ವಿಧವೆಯರಂತೆ ಆಶ್ರಯವನ್ನೇ ಇಲ್ಲದಂತೆ ಆಗಬೇಕಾಗುತ್ತದೆ. ಆದರೆ ಹಾಗೆ ಆಗುವುದಿಲ್ಲ. ಏಕೆಂದರೆ ಆತ್ಮ ಪರಮಾತ್ಮ ಇವರಿಬ್ಬರು ಒಂದಾದಾಗ ಅವರೊಂದಿಗೆ ಈ ಶಕ್ತಿಗಳು ಕೂಡ ವಿಶ್ರಾಂತಿ ಸ್ಥಿತಿಯನ್ನು ಪಡೆಯುತ್ತವೆ ಎಂಬುದು ಇದರ ತಾತ್ಪರ್ಯ.